भारतीय जनता ಭಾರತ್ ಬಂಧುಗಳೇನೂರ ತೊಂಬತ್ತೊಂಬತ್ತು ಮೇ ತಿಂಗಳಿಂದ ಜುಲೈವರೆಗೆ ನಡೆದಂತ ಪಾಕಿಸ್ತಾನ ಏನು ಭಾರತ ದೇಶವನ್ನ ಆ ಲಡಾಖ್ನ ಕಾರ್ಗಿಲ್ ಅನ್ನೋ ಪ್ರದೇಶದಲ್ಲಿ ಜಿಲ್ಲೆನಲ್ಲಿ ಸುಮಾರು ಇನ್ನೂರು ಕಿಲೋಮೀಟರ್ ದೂರವನ್ನ ಆಕ್ರಮಿಸಿಕೊಂಡು ನಮ್ಮ ದೇಶದ ಒಳಗಡೆ ಪಾಕಿಸ್ತಾನದ ಸೈನಿಕರು ನುಗ್ಗಿ ಸುಮಾರು ಇನ್ನೂರು ಕಿಲೋಮೀಟ್ರಿಗೂ ಹೆಚ್ಚು ಭಾರತ ದೇಶದ ಭೂ ಪ್ರದೇಶವನ್ನು ಆಕ್ರಮಿಸಿಕೊಂಡಂತಹ ಸಂದರ್ಭದಲ್ಲಿ ಅಂದಿನ ಪ್ರಧಾನಿಗಳಾದಂಥ ವಾಜಪೇಯಿಯವರು ಏನೊಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಯಾವ ಒಂದು ಶಾಂತಿ ಒಪ್ಪಂದವನ್ನು ಪಾಕಿಸ್ತಾನ ಉಲ್ಲಂಘಿಸಿ ನಮ್ಮ ದೇಶದೊಳಗಡೆ ಅತಿಕ್ರಮ ಪ್ರವೇಶ ಮಾಡಿ ನಮ್ಮ ದೇಶದ ಭೂಭಾಗವನ್ನು ಆಕ್ರಮಿಸಿಕೊಂಡಿತ್ತು ಆ ಸಂದರ್ಭದಲ್ಲಿ ನಡೆದಂಥ ಯುದ್ಧವನ್ನು ನಾವು ಕಾರ್ಗಿಲ್ ಯುದ್ಧ ಅಂತ ಕರಿತೇವೆ ಇಪ್ಪತ್ತೈದು ವರ್ಷ ಆಗಿ ಈಗ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಏನು ನಮ್ಮ ವೀರ ಯೋಧರು ಹುತಾತ್ಮರಾದರು ಸುಮಾರು ದೇಶ ರಕ್ಷಣೆಗಾಗಿ ನಮಗೆಲ್ಲ ರಕ್ಷಣೆ ಕೊಡೋ ಕಾರಣಕ್ಕಾಗಿ ಸುಮಾರು ಐನೂರ ಎಂಬತ್ನಾಲ್ಕಕ್ಕೂ ಹೆಚ್ಚು ಯೋಧರು ಹುತಾತ್ಮರಾದರು ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶ ಆ ಹುತಾತ್ಮ ಯೋಧರಿಗೆ ಒಂದು ಅವರ ಹುತಾತ್ಮ ಯೋಧರ ಕುಟುಂಬಗಳಿಗೆ ಅವರ ಯೋಧರಿಗೆ ಒಂದು ಧನ್ಯವಾದವನ್ನು ಮತ್ತು ಒಂದು ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಕೆಲಸ ಇವತ್ತು ಇಡೀ ದೇಶದಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಅನ್ನೋ ಒಂದು ರೀತಿಯಲ್ಲಿ ನಡೀತಾ ಇದೆ ಆ ಒಂದು ಹೆಸರಿನಲ್ಲಿ ಇಂಥ ಸಂದರ್ಭದಲ್ಲಿ ಏನು ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ ಪದೇ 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 ನಮ್ಮನ್ನು ಕೆಣಕುವಂತ ಕೆಲಸ ಮಾಡ್ತಾ ಇದೆ ನಮ್ಮ ದೇಶದ ಮೇಲೆ ವಿನಾಕಾರಣ ನಡೀತಾ ಇದೆ ಪ್ರತಿ ಬಾರಿ ನಮ್ಮನ್ನು ಕೆಣಕಾಗಿ ಬಂದಾಗಲೂ ಕೂಡ ಅವರು ಸೋತು ಮಣ್ಣುಮುಕ್ಕಿ ಹೋಗ್ತಾ ಇದ್ದಾರೆ ಆದರೂ ಕೂಡ ಬುದ್ಧ ಬುದ್ಧಿ ಕಲಿಯದ ಪಾಕಿಸ್ತಾನ ಇವತ್ತು ಬಹಳ ಸ್ಪಷ್ಟವಾಗಿ ನಮ್ಮ ಸರ್ಕಾರಗಳು ಅದು ವಾಜಪೇಯಿ ಜಿಯವರ ಸರ್ಕಾರ ಇರ್ಬೋದು ಈಗ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ ಮೊನ್ನೆ ನಡೆದಂಥ ಪಹಲ್ಗಾಮ್ನಲ್ಲಿ ಏನು ಮತ್ತೆ ಭಯೋತ್ಪಾದಕರು ಬಂದು ನಮ್ಮ ಮೇಲೆ ನಮ್ಮ ದೇಶದ ಅಮಾಯಕ ಪ್ರಜೆಗಳ ಮೇಲೆ ಒಂದು ಗುಂಡನ್ನು ಆರಿಸಿ ಸಾಯಿಸಿದ್ರು ಆಗಲೂ ಕೂಡ ತಕ್ಕ ಉತ್ತರವನ್ನು ಕೊಡುವಂಥದ್ದಾಗಿದೆ ಪಾಕಿಸ್ತಾನಕ್ಕೆ ನಮ್ಮ ದೇಶ ಸ್ಪಷ್ಟವಾದ ಸಂದೇಶ ನೀಡಿದೆ ಮತ್ತೆ ಯಾವತ್ತಾದರೂ ನಮ್ಮನ್ನು ಕೆಣಕಿದ್ರೆ ಮುಂದೆ ಖಂಡಿತ ನೀವು ಯಾರು ಕೂಡ ಪಾಕಿಸ್ತಾನ ಒಂದು ದೇಶ ಭೂಮಿ ಮೇಲೆ ಈ ಭೂಪಟದ ಮೇಲೆ ಇರೋದಕ್ಕೆ ಅವಕಾಶ ಇಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ನಮ್ಮ ಸರ್ಕಾರಗಳು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರದಲ್ಲಿ ಸರ್ಕಾರ ಮೋದಿಜಿ ಮೋದಿಜಿಯವರು ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅಂಥ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಈ ದೇಶದ ಪ್ರಜೆಗಳಾಗಿ ಆ ಹುತಾತ್ಮ ವೀರ ಯೋಧರಿಗೆ ಒಂದು ನಮನವನ್ನು ಸಲ್ಲಿಸಬೇಕು ಅವರ ಆತ್ಮಕ್ಕೆ ಸ್ಥಿರ ಶಾಂತಿಯನ್ನು ಹೇಳಬೇಕು ಅದರ ಜೊತೆಗೆ ಆ ಕುಟುಂಬಗಳ ಜೊತೆ ನಾವಿದ್ದೇವೆ ದೇಶ ನಿಲ್ಲುತ್ತೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಆ ವೀರ ಯೋಧರಿಗೆ ಅವರ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಆ ವೀರ ಯೋಧರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ದೇಶ ನಿಮ್ಮ ತ್ಯಾಗ ಬಲಿದಾನವನ್ನ ಯಾವತ್ತೂ ಕೂಡ ಮರೆಯಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ನಮಸ್ಕಾರ